ನಮ್ಮ ನಾರಾಯಣ ಮಹೇಶ್ವರ ಇಂದ್ರಾದಿ ಸುಮನಸರೇ, ಏಳಿ ಎದ್ದೇಳಿ ಧೈರ್ಯವನ್ನು ತಾಳಿ. ನೀವೆಲ್ಲರೂ ಒಂದಾಗಿ ನಿಮ್ಮ ದೇಹದ ನಡುಕವಾಗಿರುವಂತಹ ದಿವ್ಯ ಶಕ್ತಿಯನ್ನು ಹೊರಗಡಹಿ ಅದೆಲ್ಲವೂ ನಭಾಮಂಡಲದಲ್ಲಿ ಒಂದಾಗಿ ನಾರೀ ರೂಪವನ್ನಂತೂ ಅಷ್ಟಭುಜೆಯಾಗಿ ನಿಮ್ಮೆದುರು ಪ್ರಸನ್ನಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಮುಖವನ್ನು ಕಂಡಾಗ ಆಶ್ಚರ್ಯವಾಗುತ್ತಾ ಇದೆ. ಕಪೋಲದಲ್ಲಿ ಕಣ್ಣೀರು ಹೆಪ್ಪುಗಟ್ಟಿದೆ, ದೇಹದಲ್ಲಿ ನಡುಕ. ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿ, ಕಷ್ಟವನ್ನು ಪರಿಹರಿಸಿಕೊಡುತ್ತೇನೆ.
ಶ್ರೀಮಾತಾ
ಹ್ಮ್
ಮಾತೆ
ಮಾತೆ.
ಅಮ್ಮ ಮಹತಿ, ಮಾಲಿನಿಯ ಕಂದನಾದಂತಹ ಮಹಿಷನಾಮಕನು ವಿಧಿಯಿಂದಲೇ ವರವನ್ನು ಪಡೆದು ಪ್ರಮತ್ತನಾಗಿ ತನ್ನವರ ಜೊತೆಗೂಡಿ ಲೋಕಮೂರರಲ್ಲಿ ಅಧರ್ಮದ ಧ್ವಜವನ್ನು ಸ್ಥಾಪಿಸಲೋಸ್ಕರವಾಗಿ ತೊಡಗಿಸಿಕೊಂಡ ಪರಿಣಾಮ ಲೋಕ ಮೂರು ಕಂಗಾಲಾಗಿದೆ.
ಹ್ಮ್ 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 ಹ್ಮ್
ಸುರಸಂತತಿಯೆಲ್ಲರೂ ಕಂಗೆಟ್ಟಿದ್ದ, ನಾವೆಲ್ಲರೂ ಭೀತರಾಗಿದ್ದೇವೆ.
ಹ್ಮ್ ಹ್ಮ್
ಮೂಢನಾದರೂ ನಿರ್ಭೀತನಾಗಿದ್ದ ಲೋಕಮಾರಕನಾಗಿರುವ ಮಹಿಷನನ್ನು ಲೋಕಕ್ಷೇಮವನ್ನು ಸಾಧಿಸಿಕೊಡಬೇಕು.
ಹ್ಮ್ ತ್ರಿಮೂರ್ತಿಗಳೇ, ಸುಮನಸರೇ, ಮಾಲಿನಿ ಜಾತನಾದ ದುರುಳ ಮಹಿಷ ಅದರಿಂದ ವರವನ್ನು ಪಡೆದುಕೊಂಡು ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಾನೆಯೇ? ಅಂತಹ ದುರುಳ ಮಹಿಷನನ್ನು ವಧಿಸಿ ಇಳಗೆ ಕ್ಷೇಮವನ್ನು ಒದಗಿಸುತ್ತೇನೆ. ಧೈರ್ಯ ತಾಳಿ. ಮಕ್ಕಳೇ, ಶಂಕಾಸುರ, ದುರ್ಗಾಸುರ, ಬಿಡಲಾಸುರ ಎಷ್ಟೇ ಬಲಿಷ್ಠರಾದರು ಅವರೆಲ್ಲರನ್ನು ಮಡಿಸಿ ಅವರತ್ತರಿಂದಲೇ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ. ಧೈರ್ಯ ತಾಳಿ, ಧೈರ್ಯ ತಾಳಿ, ಧೈರ್ಯ ತಾಳಿ.
ಜಯ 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 ಎಂದು ಸಕಲ ಮಣಿಯಾಗಿ ವಿಶ್ವಕರ್ಮನು ಧನಧನದಿ ಶೋಭಿಸುವ ಭೂಷಣ ವಸನ ವರ್ತಿಸಲು ಎನಲು ಜಯ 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 ಜಯ. ಆ ಆ ಆ ಆ ಆ.